ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ Janasnehi Yogesh ಮಾತಾಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಜೊತೆಗೆ ಈ ವಿಡಿಯೋನ ಶೇರ್ ಮಾಡಿ. ಯಾಕೆ ಈ ವಿಚಾರನ ನಿಮ್ಗೆ ಹೇಳ್ತಾ ಇದ್ದೀನಿ ಅಂದರೆ, ದಯವಿಟ್ಟು ನಮ್ಮ ಕರ್ನಾಟಕದ ಎಲ್ಲ ಮನಸ್ಸುಗಳು, ಎಲ್ಲ ಹೃದಯನೂ ಹೂವಿನಂಥದ್ದು. ಆದರೆ ಈ ದೃಶ್ಯ ನೋಡಕ್ಕೆ ಮಾತ್ರ ನೀವು ಕ ಹೃದಯನ ಕಲ್ ಮಾಡ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಏನ ದೃಶ್ಯ, ಏನಾಗಿದೆ ಇಲ್ಲಿ, ದಯವಿಟ್ಟು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನೋಡಿದ್ರೆ ಮಾತ್ರ ನಿಮ್ಗೆ ಅರ್ಥ ಆಗುತ್ತೆ. ನಿಜವಾಗ್ಲೂ ನಿಮ್ಮ ಹೃದಯ ಕಣ್ಣಲ್ಲಿ ನೀರು ಬರೋದು, ಕಣ್ಣಲ್ಲಿ ನೀರು ಬಂದೇ ಬರುತ್ತೆ ಈ ವಿಡಿಯೋ ನೋಡಿದ್ರೆ. ಆದರೆ ನಿಮ್ಮ ಹೃದಯದಲ್ಲೂ ನೀರು ಬರುವಂಥ ಸನ್ನಿವೇಶ ನಾನು ನಿಮಗೆ ತೋರ್ಸಕ್ಕೆ ಇಷ್ಟಪಡ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಜೊತೆಯಲ್ಲಿದ್ದು ಈ ವಿಡಿಯೋನ ಸಪೋರ್ಟ್ ಮಾಡಿ. ನಿಜಕ್ಕೂ ಈ ಗತಿ, ನಿಜವಾಗ್ಲೂ ಈ ಥರ ಪರಿಸ್ಥಿತಿ ನಮ್ಮ ಶತ್ರುಗಳಿಗೂ ಬರಬಾರ್ದು ಅನ್ನೋದು ನಮ್ಮ ಮೂಲ ಉದ್ದೇಶ. ಇಂಥ ಒಂದು ಕೆಲಸ ಮಾಡೋದಕ್ಕೆ ನಮ್ಮ ಸ್ನೇಹಿತರಾಗಿರ್ಬೋದು, ಇಲ್ಲಿ ಲೋಕಲ್ ಜನ ಆಗಿರ್ಬೋದು, ನಮ್ಮ ಮನೆ ಓನರ್, ಇವ್ರು ಓನರು, ಇವರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಮೂರು ಮಾಸ್ಕ್ ಹಾಕಿದ್ರು ತುಂಬಾ ಕಷ್ಟ ಆಗ್ತಾ ಇದೆ. ಅಂಥದ್ದು ಏನಾಗಿದೆ ಬನ್ನಿ ನೋಡೋಣ ದಯವಿಟ್ಟು. ಅಮ್ಮ ನಮಸ್ಕಾರ. ಸ್ಪ್ರೇ ಹೊಡಿಯೋ. ಬನ್ನಿ ಅಮ್ಮ, ಬನ್ನಿ ಅಮ್ಮ, ದಯವಿಟ್ಟು ಬನ್ನಿ ಅಮ್ಮ.
ಆ ಮುಂದೆ ಬಾ, ಮುಂದೆ ಬಾ,
ಮೂಗಲ್ಲಿ ಉಸಿರ ಬೇಡ, ಮೂಗಲ್ಲಿ ಉಸಿರ ಬೇಡ, ಮೂಗಲ್ಲಿ ಉಸಿರ ಬೇಡ,
ಲೈಟ್ ಲೈಟ್ ಹಾಕೋಣ ಫಸ್ಟ್.
ಮೂಗಲ್ಲಿ ಉಸಿರ ಬೇಡಿ ಬಾಸ್.
ಬಾ ಮುಂದೆ. ಹಂಗೆ ತೇವ್ಕೊಂಡು,
ಅಣ್ಣ, ಎಮರ್ಜೆನ್ಸಿ ಲೈಟ್ ಐತೆ ಅಣ್ಣ? ಎಮರ್ಜೆನ್ಸಿ ಲೈಟ್ ಇದೆಯಾ ಯಾರತ್ರ?
ಹಂಗೆ ತೇವ್ಕೊಂಡು ಬಾ.
ಟಾರ್ಚು ಲೈಟು.
ಅಣ್ಣ ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಮೂಗಲ್ಲಿ ಉಸಿರ ಬೇಡ, ಬರೀ ಬಾಯಲ್ಲಿ ಮಾತ್ರ.
ಮುಂದೆ ಬಾ, ಹೊರಗೆ ವಿಡಿಯೋ ಕಾಣಲಿ.
ಆಗ್ತಾರ ಮೇಲೆ. ಅಮ್ಮ ಬನ್ನಿ ಅಮ್ಮ, ಅಮ್ಮ
ನೀರು ಕುಡಿತಾ
ಬನ್ನಿ ಅಮ್ಮ.
ಹಂಗೆ ತೇವ್ಕೊಂಡು ಬಾ, ತೇವ್ಕೊಂಡು ಬಾ.
ಮೂಗಲ್ಲಿ ಉಸಿರ ಬೇಡ.
ಬಾ ಬಾ ಬಾ
ನನ್ನ ಕೈಲಿ ಆಗ್ತಿಲ್ಲಪ್ಪ ಸ್ವಾಮಿ.
ಅಣ್ಣ, ಬನ್ನಿ, ಹೋಗ್ರಿ ಒಳಗಡೆ.
ಹೋಗ್ಲಿ ಬರ್ಲಿ, ಇಟ್ಕೋತೀವಿ ಇಟ್ಕೋತೀವಿ.
ಇರಿ ಇರಿ ಇರಿ, ಆಗ್ತಿಲ್ಲ ಕಣ ನನ್ನ ಕೈಲಿ. ಬನ್ನಿ ಅಮ್ಮ, ಬನ್ನಿ ಅಮ್ಮ, ದಯವಿಟ್ಟು.
ಹಂಗೆ ಬಾ, ಇಲ್ಲಿ ಹೊಸಲು ತಕ ಹಿಡ್ಕೊಂಡು ಹೋಗ್ಬೋದು.
ಹೇಳೋ. ಹಾಂ
ಸರಿ ಬಾ, ಬೇಗ ಬೇಗ ಬಾ.
ಅದೇ ಕೈ ತೋರ್ಸು, ಕೈ ತೋರ್ಸು, ಅದೇ ಕೈ ತೋರ್ಸಮ್ಮ.
ಬನ್ನಿ ಅಮ್ಮ, ಬನ್ನಿ ಅಮ್ಮ.
ಫಸ್ಟ್ ಫುಲ್ ಹೊರಗಡೆ ಬರಲಿ, ಫುಲ್ ಹೊರಗಡೆ ಬರಲಿ ಇರೋರು.
ಬಾ ಈಚೆ ಬಾ, ಇಲ್ಲಿ ಹೊಸ್ಲ ಮೇಲೆ ಬಾ. ಇಟ್ಕೋತೀವಿ.
ಕಣ್ಣು ಮುಚ್ಚು.
ಯಾಕಪ್ಪ ನನ್ನ ಕೈಲಿ ಆಗ್ತಿಲ್ಲ ಮಗ, ನಿಜವಲ್ಲೂ ಹಿಂಸೆ ಆಗ್ತೈತೆ.
ಬಾ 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 ಮುಂದೆ ಬನ್ನಿ ಬನ್ನಿ.
ಬಾ ಮುಂದೆ ಬಾ, ಹಂಗೆ ಬಾ. ಹೊಸ್ಲಿಂದ ಈಚೆ ಬಾ.
ಇಲ್ಲೊಂಚೂರು ಹೊಡಿಯಪ್ಪ, ಮಗು ಇಲ್ಲೊಂಚೂರು ಹೊಡಿಯ.
ಈ ಖಾಲಿ
ಬಾ ಹಂಗೆ.
ಬನ್ನಿಯಮ್ಮ.
ಹಂಗೆ ಬಾ, ಈಚೆ ಬಾ.
ಕಣ್ಣು ಕಣ್ಣು.
ಸ್ನೇಹಿತರೆ, ಈ ದೃಶ್ಯನ ಮನುಷ್ಯನಾದ ನೋಡಕ್ ಸಾಧ್ಯ ಇಲ್ಲ.
ಬಾ ಬಾ, ಹಂಗೆ ಮುಂದಕ್ಕೆ ಬರ್ತಾ ಇರು ಸುಮ್ಮ.
ಹೆಂಗಿದೆ ಇಲ್ಲಿ ಪರಿಸ್ಥಿತಿ ಅಂತ ಹೇಳಿದ್ರೆ, ಮೂರು ರೂಮ್ ಸ್ಪ್ರೇ ಹೊಡೆಸಿರೋದು, ಸ್ಯಾನಿಟೈಸರ್ ಹೊಡೆಸಿರೋದು, ಸಾಧ್ಯನೇ ಇಲ್ಲ. ಅಷ್ಟು ಕಷ್ಟ ಆಗ್ತಿದೆ. ಕಾಲು ಕೊಳ್ತೋಗ್ಬಿಟ್ಟಿದೆ ಸ್ನೇಹಿತರೆ, ಕಾಲೇ ಇಲ್ಲ ಯಮ್ಮಂಗೆ. ಎಷ್ಟು ವರ್ಷದಿಂದ ಎಷ್ಟು ತಿಂಗಳಿಂದ ನರಕ ಅನುಭವಿಸ್ತಿದಾರೋ, ಎಷ್ಟು ಅನುಭವಿಸಿದಾರೋ ಗೊತ್ತಿಲ್ಲ. ಶತ್ರುಗಳಿಗೂ ಈ ಕಷ್ಟ ಬರೋದು ಬೇಡ. ಈಗ ನಾನು ಇವ್ರನ್ನ ಸೇಫಾಗಿ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಕೊಡಿಸೋ ಪ್ರಯತ್ನ ಮಾಡ್ತಾ ಇದ್ದೀನಿ. ನೀವೆಲ್ಲರೂ ನಮ್ಮ ಜೊತೆ ಇದ್ದೀರಾ, ಹಂಗಾಗಿ ತುಂಬಾ ಕಷ್ಟ ಈ ಕೆಲಸ ಮಾಡೋದು, ತುಂಬಾ ಕಷ್ಟ. ದಯವಿಟ್ಟು ಈ ವಿಡಿಯೋ ಶೇರ್ ಮಾಡಿ. ಅವ್ರಿಗೆ ಚಿಕಿತ್ಸೆಗೆ ಯಾರಾದ್ರೂ ಸ್ಪನ್ಸರ್ ಇದ್ರೆ ದಯವಿಟ್ಟು ನನ್ನ ನಂಬರ್ ಕೂಡ ಮೇಲ್ಗಡೆ ಹಾಕಿದ್ದೀನಿ, ದಯವಿಟ್ಟು ಸ್ಪಂದಿಸಿ. ಅಯ್ಯಮ್ಮ ನರ್ಕನ ನೋಡ್ಬಿಟ್ಟಿದ್ದಾರೆ. ಮತ್ತೆ ಎಲ್ಲರೂ ಹೇಳ್ತಾರೆ ದೊಡ್ಡವರು, ನರ್ಕ ಸ್ವರ್ಗ ಇದು, ಮೇಲೆ ನರ್ಕ ಇದೆ ಅಂತ. ನಿಜವಾಗ್ಲೂ ನಿಮಗೆ ತೋರ್ಸಕ್ ಇಷ್ಟಪಡ್ತೀನಿ, ನರ್ಕನೂ ಇಲ್ಲೇ ಇದೆ, ದಯವಿಟ್ಟು ನೋಡ್ಕೊಳ್ಳಿ. ಬನ್ನಿ ಅಮ್ಮ.
ಸಾ ಸಾ ಅಲ್ಲಿಗಂಟ ಬರೋಕ್ಕಾಗಲ್ಲ ಸಾ.
ಇಟ್ಕೊ.
ಅಯ್ಯೋ, ಗೇಟ್ ಕಂಡ್ರೆ ಬರೋಕ್ಕಾಗಲ್ಲ.
ಬಾ ಬಾ ಬರ್ಬೋದು.
ಗೇಟ್ ಕಂಡು ಅಮ್ಮ, ಅಯ್ಯೋ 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 ಅಯ್ಯೋ
ಜಾಗ ಬಿಡಿ, ಜಾಗ ಬಿಡಿ.
ಶ್ರೀಧರ ಬಾಯ್.
ಅಯ್ಯೋ.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಅಮ್ಮ.
ಇಲ್ಲ ಇಲ್ಲ, ಬೇಡ ಬಿಡಿ.
ಅಲ್ಲ, ಒಂದು ಸ್ವಲ್ಪ ಕೂರ್ಸಿ, ಕೂರ್ಸಿ ಸರ್, ಕೂರ್ಸಿ ಸರ್, ಒಂದು ನಿಮಿಷ ಕೂರ್ಸಿ ಸರ್, ಒಂದು ಒಂದು ನಿಮಿಷ ಕೂರ್ಸಿ.
ಇಲ್ಲ, ಹಂಗೆ.
ಗೇಟ್ ಕಂಡು ಗೇಟ್ ಕಂಡು ಗೇಟ್ ಕಂಡು ಗೇಟ್ ಕಂಡು.
ರಕ್ತ ಬರ್ತಿದೆ, ಕೂರ್ಸಿ. ಕಾಲು ಹಿಡಿಯಮ್ಮ, ಕಾಲು ಹಿಡಿಯಮ್ಮ.
ಹಾಂ
ಅಮ್ಮ ಯಾವ ಊರು?
ಹಾಂ
ಯಾವ ಊರಮ್ಮ?
ಹಾಂ ಹಾಂ ದೊಡ್ಡಬಳ್ಳಾಪುರ.
ಯಾವ ಊರು ನಿಮ್ದು? ಗಂಡ ಮಕ್ಕಳು ಯಾರು ಇಲ್ವೇ?
ಯಾರಿಲ್ಲ.
ಅಲ್ಲ, ಈ ಗತಿ ಬರೋವರೆಗೂ ಏನ್ ಮಾಡ್ಕೊಂಡು ಸುಮ್ಮನೆ ಇದ್ರ ನೀವು? ಹೆಂಗಿದ್ರಿ ಮನೇಲಿ ನೀವು?
ಅಯ್ಯೋ ಸಾ, ಯಾರು ಯಾರು ಇಲ್ಲ.
ಅಲ್ಲ, ಹೆಂಗಿದ್ರಮ್ಮ ಮನೇಲಿ? ಹೆಂಗ್ ಹೆಂಗ್ ಜೀವನ ಮಾಡ್ತಿದ್ರಿ ಇಷ್ಟ ದಿನ ನೀವು?
ಅದೇ.
ಹಾ, ಅಲ್ಲಮ್ಮ, ಕಾಲೇ ತಿಂದೋಗ್ಬಿಟ್ಟಿದೆ, ಅಷ್ಟು ಆದ್ರೂ ನೀವು ಒಂಚೂರು ಯಾರಿಗೂ ಹೇಳ್ಕೊಂಡಿಲ್ವಮ್ಮ ಕಷ್ಟನಾ?
ಇಲ್ಲ ಸಾ, ಪಕ್ಕದ ಮನೆಯಲ್ಲಿ ಕರ್ಕೊಂಡು ಹೋಗಿದ್ರು, ಡ್ರೆಸ್ಸಿಂಗ್ ಮಾಡಿದ್ರು.
ಹಾ ಹಾ, ಇರಿ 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 ಇರಮ್ಮ, ಏನು ಇಲ್ದಿಲ್ವಲ್ಲಮ್ಮ, ಕಾಲೇ ಉಳ್ದಿಲ್ಲಮ್ಮ ನಿನ್ಗೆ.
ಆ ನೋಡಿ ಇಲ್ಲೇ. ಅಯ್ಯೋ, ಇದು ಇದು ಬೊಬ್ಬೆ ಬಂದ್ಬಿಡ್ತು ಸಾ, ಸ್ನಾನ ಮಾಡೋಷ್ಟೊತ್ತಿಗೆ.
ಹಾ, ಚೂರು ಮುಂದಕ್ಕೆ ನಡಿ, ಮುಂದಕ್ಕೆ ನಡಿಯಮ್ಮ, ಮುಂದಕ್ಕೆ ನಡಿ.
ನೋಡಿ, ಬೆಡ್ ಬಂದ್ಬಿಡ್ತೈತೆ ಸಾ.
ಆಯ್ತಮ್ಮ, ನಾನು ಟ್ರೀಟ್ಮೆಂಟ್ ಮಾಡಿಸ್ತೀನಿ. ನೀಡಿ ನೀಡಿ ಅಮ್ಮ, ನೀಡಿ ಅಮ್ಮ, ನೀಡಿ ಅಮ್ಮ.
ಮೀಡಿಯಮ್ಮ. ಸ್ನೇಹಿತರೆ, ನೋಡ್ತಾ ಇದ್ರಲ್ಲ, ಕಂಪ್ಲೀಟ್ ಕಾಲು ಕೊಳ್ತೋಗ್ಬಿಟ್ಟಿದೆ, ಏನು ಉಳ್ದಿಲ್ಲ. ನಿಜವಲ್ಲ ಅದೆಷ್ಟು ನರಕ ಅನುಭವಿಸಿದಾರೋ ಆ ದೇವರೊಬ್ಬನ್ ಗೊತ್ತು. ಈ ದೃಶ್ಯನ ಕಣ್ಣಲ್ಲಿ ನೋಡಕ್ ಆಗ್ತಿಲ್ಲ, ಆದ್ರೂ ಮನ್ಸನ್ನ ಗಟ್ಟಿ ಮಾಡ್ಕೊಂಡ್ಬಿಟ್ಟಿದೀವಿ ನಾವು ಕೂಡ. ಯಾಕಂದ್ರೆ ಯಾವ ತಾಯಿನೋ ಗೊತ್ತಿಲ್ಲ, ಬಟ್ ನಮ್ಮ ತಾಯಿ ತರ ನಾವು ಫೀಲ್ ಮಾಡಬೇಕು. ಯಾರ ತಾಯಿ ಆದ್ರೂ ನಮ್ಮ ತಾಯಿ ಅಂತ ನಾವು ತಿಳ್ಕೋಬೇಕು. ಟ್ರೀಟ್ಮೆಂಟ್ ಮಾಡಿಸ್ಲೇಬೇಕು. ಏನಾಗುತ್ತೋ ಏನ್ ಬಿಡುತ್ತೋ ಗೊತ್ತಿಲ್ಲ. ಸೊ ಸ್ಥಳೀಕರು ಮತ್ತೆ ಮನೆ ಓನರು ಇದಕ್ಕೆ ಸಪೋರ್ಟ್ ಮಾಡ್ಬೇಕಷ್ಟೇ. ಅಮ್ಮ, ಊಟ ಮಾಡಿದ್ರಾ?
ಆಗಲ್ಲ ಸಾ, ಇದು ವಾಸನೆಗೆ ನನಗೆ ವಾಮಿಟ್ ಬರ್ತೈತೆ ಸರ್.
ಹಾಂ, ವಿಜಸ್ ತಗೊಳ್ಳಿ. ಹಾಂ ಅಮ್ಮ, ಹೇಳಮ್ಮ. ಅಲ್ಲಮ್ಮ, ಇದಕ್ಕೆ ಟ್ರೀಟ್ಮೆಂಟ್ ಏನು ಹಾಕೊಂತಿದ್ರಿ ಇಷ್ಟು ದಿನ?
ಅದೇನು ಹಾಸ್ಪಿಟ್ಲಲ್ಲಿ ಔಷಧಿ ಕೊಟ್ಟಿದ್ದು.
ಹಾಂ, ಏನಕ್ಕೆ ಹಿಂಗಾಯ್ತಮ್ಮ ನಿಮ್ಗೆ? ಏನು ಪ್ರಾಬ್ಲಮ್ ಇದೆ?
ಅದೇನೋ ಸಹ ಫಸ್ಟು ಹುಳ ಮುಟ್ಟಿತ್ತು, ಹುಳ ನನ್ನ ಚಿಕ್ಕ ವಯಸ್ಸಲ್ಲಿ.
ಹಾಂ ಹಾಂ
ಆಮೇಲೆ ಹೋಗ್ಬಿಡ್ತು.
ಹಾಂ,
ಆಮೇಲೆ ತಿರ್ಗಾ ಮತ್ತೆ ಏನೂ ಇರಲಿಲ್ಲ, ಓಡಾಡ್ತಾನೇ ಇದ್ದೆ.
ಸರಿ ಅಮ್ಮ, ಆಯಿತು.
ಇವಾಗ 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 ಅದು ಸ್ಟಾರ್ಟ್ ಆಗೋಯ್ತು, ಹುಳ ಮುಟ್ಟಿದ್ದು.
ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀನಿ, ನನ್ನ ಕೈಲಾಗಿದ್ದು ನಾನು ಮಾಡ್ತೀನಿ. ಹಾಂ
ಇವಾಗ ವಾಸನೆ ಬಂದ್ಬಿಟ್ಟು ನನಗೆ ಊಟನೇ ಸೇರಲ್ಲ.
ಆಯ್ತಮ್ಮ.
ಅಯ್ಯೋ ಅಯ್ಯೋ ಅಯ್ಯೋ, ಅಲ್ಲಾಗಲ್ಲ
ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಸಂಬಂಧಪಟ್ಟವ್ರು ಯಾರಾದರೂ ಈ ತಾಯಿಗೆ ಚಿಕಿತ್ಸೆಗೆ ಸ್ಪಂದಿಸೋಂಥವ್ರಿದ್ರೆ ದಯವಿಟ್ಟು ನಿಮ್ಮ ಕೈ ಮುಗಿತೀನಿ, ಸ್ಪಂದಿಸಿ.
ಅಯ್ಯೋ,
ಏ ಸುಮ್ಮನೆ
ಹಾ ಹಾ.
ಅಲ್ಗಂಡ ಬರಕಾಗಲ್ಲ, ಅಲ್ಗಂಡ ಬರಕ್ಕಾಗಲ್ಲ.
ಸರ್, ಹಿಂಗೆ ಇಟ್ಕೊಳ್ಳಿ ಸರ್ ನೀವು.
ನಿಂತು ವಿಜಲ್ ತಗೋಣ. ಇಲ್ಬಣ ನೀನು
ಭಯ ಹಿಂಗೆ ಹಿಂಗೆ ಭಯ ಭಯ.
ಹಂಗೆ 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 ಹಿಂದಕ್ಕೆ ಜರುಕೋ, ಹಂಗೆ ಕೂತ್ಕೊಂಡು ಹಿಂದಕ್ಕೆ ಜರುಕೋ.
ಈ ಕಡೆಗೆ ಹೊರಗಿಸ್ಬಿಡು, ಆ ಕಡೆಗೆ.
ಹೈ ಹೈ ಹೈ
ಹಿಂದೆ ಕೂತ್ಕೊಳ್ಳಿ, ಹಿಂದೆ ಕೂತ್ಕೊಳ್ಳಿ. ಸೀತಾರ ಹಂಗೆ ಬಾ, ಹಂಗೆ ಬಾ.
ಭಯ.
ಆ ಕಾಲಿಗೆ ಕವರ್ ಹಾಕೊಬಿಡು, ಆ ಕಾಲಿಗೆ
ತಾಯಿ
ಅದ್ರ ಸುರಿತದೆ ಕವರ್, ಬೇರೆದು ಕೊಡ್ಬೇಕಾಯ್ತು.
ಕವರ್ ಹಾಕೋ.
ಇದಾಕವಂತ ಇಲ್ಲ, ಹೊಲ್ಕೊಂತೀರ ಹಂಗೆ?
ಅವತ್ತೇ ಹೇಳ್ದೆ ಬ್ಲಡ್ ಚೆಕಪ್ ಮಾಡಿಸ್ಕೊಡು, ಮಾತ್ರೆ ಕೊಡ್ತಾರೆ ಕೊಡ್ತಾರೆ ಅಂತ.
ಇರಿ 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 ಹಂಗೆ ಎತ್ಕೊ ಮಗ.
ಹೇಳಿದ್ ಕೇಳದೆ ಹೋದ್ಲು. ಹ್ಞೂ ಮಾಡ್ಕೊಳಕ್ಕೇನೆ ಬೇಡ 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 ಅಂದ್ಲು ಮಾತ್ರೆ ಅಂತ.
ಚೂರು ಹಿಂದೆ ಜರಿಕೋ.
ಕಾಲು ಎತ್ಕೊಬೇಕು ಹಾಂ ಹಂಗೆ. ಹ್ಞೂ ಬಿಡು,
ತಗೋ, ಈ ಕವರ್ ಹಾಕೋ ಆ ಕಾಲಿಗೆ.
ಏನೂ ಇಲ್ಲ ಜೀವದಲ್ಲಿ ಆಗೋಗೋದೆಲ್ಲ.
ಇಲ್ಲ ಸರ್,
ಹಾಕೋ.
ಎತ್ತು ಎತ್ತು ಒಂಚೂರು ಕಾಲು ಎತ್ತು.
ಸದ್ಯಕ್ಕೆ ಹಿಂಗಿರ್ಲಿ,
ಕಟ್ಟಿಬಿಡು, ಹಂಗೆ ಕಟ್ಟಿಬಿಡು.
ಕೈ ಹಿಡ್ಕೊಂತೀನಿ.
ಬಿದ್ದೋಗ್ದಂಗೆ ಕಟ್ಬಿಡು ತಗೋ.
ಹೆದರ್ಕೋಬೇಡಿ. ನರಕ ನರಕದಿಂದ ಆಚೆ ಹೋಗ್ತಾ ಇದ್ದೀರಾ, ಒಳ್ಳೇದಾಗತ್ತೆ. ನಮ್ಮ ಕೈಲಾದಷ್ಟು ದಿನ ಚೆನ್ನಾಗಿ ನೋಡ್ಕೋತೀವಿ, ಟ್ರೀಟ್ಮೆಂಟ್ ಮಾಡ್ಸೋಣ. ಈಗ ಹೋಗಿ ತಲೆ ಕೆಡ್ಸ್ಕೋಬೇಡಿ. ಯಾರೂ ಇಲ್ಲ ಅಂದವನಿಗೆ ದೇವರೊಬ್ಬ ಇದ್ದಾನೆ, ಆಯಿತಾ? ನೀವು ಮಾಡಿದ ದಾನ ಧರ್ಮನ ಏನೋ ನಿಮ್ಮನ್ನು ಕಾಪಾಡ್ತಾನೆ. ತುಂಬ ಜನ ನಿಮ್ಮನ್ನು ನೋಡ್ತಿದ್ದಾರೆ, ಯಾರಾದರೂ ನಿಮ್ಗೆ ಸಹಾಯ ಮಾಡೋಕೆ ಮುಂದೆ ಬರ್ಬೋದು. ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಈ ರೀತಿ ಅಸಹಾಯಕ ಜನರನ್ನ ರಕ್ಷಣೆ ಮಾಡುವಂಥ ಪ್ರಯತ್ನ ನಮ್ಮದು, ಅದಕ್ಕೆ ಶಕ್ತಿ ನಿಮ್ಮದು. ಅದಕ್ಕೆ ಇಲ್ಲಿರ್ತಕ್ಕಂಥ ಗ್ರಾಮಸ್ಥರೆಲ್ಲ ಸ್ಪಂದಿಸಿದ್ದಾರೆ, ತುಂಬ ಸಪೋರ್ಟಿಗಾಗಿ ಎಲ್ಲ ಕಳಿಸ್ತಿದ್ದಾರೆ. ಸೊ ಎಲ್ರಿಗೂ thank you. ಈ ಕೆಲಸ ಮಾಡೋಕ್ಕೆ ತುಂಬ ಕಷ್ಟ, ಒಂದು ವಿಡಿಯೋ ನೋಡಿದಷ್ಟು ಈಸಿ ಅಲ್ಲ. ನಮ್ಮ ಪ್ರಾಣನ ಲೆಕ್ಕಿಸದೆ ಇಂಥ ಕೋವಿಡ್ ಟೈಮಲ್ಲಿ ಇಂಥ ಕೆಲಸ ಮಾಡ್ತಾಯಿದ್ದೀವಿ. ನಿಜಕ್ಕೂ ಈ ದೃಶ್ಯ ನೋಡಿದ್ರೆ ಯಾರಿಗೂ ಈ ಥರ ಗತಿ ಬರಬಾರ್ದು ಅನ್ನೋದು ನನ್ನ ಉದ್ದೇಶ ಅಷ್ಟೇ. ದುಡ್ಡಿದ್ರೆ ಈ ಸಮಾಜದಲ್ಲಿ ಎಷ್ಟು ಬೆಲೆ ಇದೆ, ಏನೂ ಇಲ್ಲ ಅಂದರೆ ಬೀದಿಗೆ ಬಂದು ಬೀಳೋ ಪರಿಸ್ಥಿತಿ ಹಂಡ್ರೆಡ್ ಪರ್ಸೆಂಟ್ ಪ್ರತಿಯೊಬ್ಬರಿಗೂ. ಇವತ್ತು ಇವ್ರಿಗೆ, ನಾಳೆ ನಮಗಿರ್ಬೋದು. ಆ ಅದನ್ನು ಮಾತ್ರ ಯಾವ ಯಾವುದೇ ಕಾರಣಕ್ಕೂ ಮರಿಬೇಡಿ. ನಮ್ಮ ಕಣ್ಮುಂದೆ ಈ ಥರ ಕಂಡಾಗ ಸ್ಪಂದಿಸೋಣ, ಆದಷ್ಟು ಸಹಾಯ ಮಾಡೋಣ. ಒಂದಿನ ಇದ್ರೂ ಸರಿನೇ, ಎರಡು ದಿನ ಇದ್ರೂ ಸರಿನೇ, ಪ್ರೀತಿನ ನೋಡೋ ಪ್ರಯತ್ನ ನಮ್ದು ಅಷ್ಟೇ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಶನೇಶ್ವರ ಒಳ್ಳೇದು ಮಾಡಲಿ. ನಮಸ್ಕಾರ, thank you.
ಎಲ್ಲ
ಅಕ್ಕ, ಒಂದು ಬಾಟ್ಲಿ ನೀರು ಕೊಡ್ತೀನಿ.
ಅಮ್ಮ ಸ್ಯಾನಿಟೈಸರ್ ತಂಬ ಅಲ್ಲಿ. ಹಾಂ, ಸ್ಯಾನಿಟೈಸರ್ ತಂಬ. ಹಂಗೆ ರೂಮ್ ಫ್ರೆಶ್ನರ್ ಅದು ತಂದ್ಬಿಡ್ರಿ.
ದುಡ್ಡು ಗಿಡ್ಡು ಇಟ್ಟಿದ್ರೆ ತಗೊಂಡೋಗು, ಜೊತೆಗೆ ತಗೊಂಡೋಗಿ ಅಲ್ಲಿ ಕೊಡು, ಅವ್ರು ನೋಡ್ಕೊತಾರೆ. ನೀನು ಮಡಗಿದ್ಯಾ? ಹ್ಞೂ,
ಅಲ್ಲ, ಅಕ್ಕಿ ಇತ್ತು.
ಅಕ್ಕಿ ಐತಾ?
ಕೊಟ್ಟಾರೆ.
ದುಡ್ಡು ಗಿಡ್ಡು ಇಲ್ವಾ?
ದುಡ್ಡಿಲ್ಲ.
ದುಡ್ಡಿದ್ರೆ ಎತ್ಕೊ, ನೀನು ಅಲ್ಲಿ ಕೊಡು ಅವ್ರಿಗೆ ಪಾಪ.
ಅಕ್ಕಿ ಕಟ್ಟಿ ಮಡಗಿದೆ.
ನೋಡಿ, ಎಷ್ಟು ಕೆ ಜಿ?
ಅವೇ ಒಂದು ಹತ್ತು ಕೆ ಜಿ.
ಒಂದು ಹತ್ತು ಕೆ ಜಿ ಅಕ್ಕಿ ಬಂತ ಎತ್ಕೊಬಂದ್ಬಿಡು.
ಯಾಕಣ್ಣ ಸೈಡಲ್ಲ ಅಣ್ಣ?
ಅಕ್ಕಿ ಐತಂತೆ ಒಂದು ಹತ್ತು ಕೆ ಜಿ.
ಬೇಡಮ್ಮ.
ಹ್ಞೂ.
ಸಾರು ಅಕ್ಕಿ ಐತೆ ಸಾ.
ಇರಲಿ ಅಮ್ಮ.
ಹಾಂ.